ನೂರ ತೊಂಬತ್ತು ಮಿಲಿಯನ್ ಸಂಪುಟಗಳ ಓದುವಿಕೆ ಮತ್ತು ಮಾಹಿತಿ ಸಾಮಗ್ರಿಗಳ ಸಂಗ್ರಹವನ್ನು ಹೊಂದಿರುವ ಭಾರತದ ಅತಿದೊಡ್ಡ ಗ್ರಂಥಾಲಯ ಯಾವುದು? A National Book Trust, B ರಾಷ್ಟ್ರೀಯ ಗ್ರಂಥಾಲಯ, ಸಿ ರಾಷ್ಟ್ರೀಯ ಶೈಕ್ಷಣಿಕ ಸಂಪನ್ಮೂಲ ಕೇಂದ್ರ, ಡಿ ಮೇಲಿನವುಗಳಲ್ಲಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಬಿ. ಭಾರತದ ರಾಷ್ಟ್ರೀಯ ಗ್ರಂಥಾಲಯವು ಭಾರತದ ಕೋಲ್ಕತ್ತಾದ ಅಲಿಪೋರ್ನ ಬೆಲ್ವೆಡೆರೆ ಎಸ್ಟೇಟ್ನಲ್ಲಿರುವ ಗ್ರಂಥಾಲಯವಾಗಿದೆ. ಇದು ಪರಿಮಾಣ ಮತ್ತು ಸಾರ್ವಜನಿಕ ದಾಖಲೆಯಲ್ಲಿ ಭಾರತದ ಅತಿದೊಡ್ಡ ಗ್ರಂಥಾಲಯವಾಗಿದೆ. ಯಾವ ದೇಶವು ಮೊದಲ ಏಷ್ಯನ್ ಕ್ರೀಡಾಕೂಟವನ್ನು ಆಯೋಜಿಸಿತು? Option A Bharat, option B Indonesia, option C Iran, option D Malaysia. ಸರಿಯಾದ ಉತ್ತರ ಆಯ್ಕೆ ಬಿ. ಸಾವಿರದ ಒಂಬೈನೂರ ಐವತ್ತೊಂದರ ಏಷ್ಯನ್ ಕ್ರೀಡಾಕೂಟವನ್ನು ಅಧಿಕೃತವಾಗಿ ಮೊದಲ ಏಷ್ಯನ್ ಗೇಮ್ಸ್ ಎಂದು ಕರೆಯಲಾಗುತ್ತದೆ. ಇದು ಸಾವಿರದ ಒಂಬೈನೂರ ಐವತ್ತೊಂದರ ಮಾರ್ಚ್ ನಾಲ್ಕರಿಂದ ಹನ್ನೊಂದರವರೆಗೆ ಭಾರತದ ನವದೆಹಲಿಯಲ್ಲಿ ಆಚರಿಸಲಾದ ಬಹು ಕ್ರೀಡಾ ಘಟನೆಯಾಗಿದೆ. ಜವಾರ್ ಪ್ರಸಿದ್ಧವಾಗಿದೆ? ಎ ಹಡಗು ತಯಾರಿಕೆ, ಬಿ ಸತು ಗಣಿಗಳು, ಸಿ ಉಪ್ಪು, ಡಿ ಪ್ರಮುಖ ಬಂದರು. ಈ ಜವಾರ್ ಅನ್ನೋದು ರಾಜಸ್ಥಾನದಲ್ಲಿ ಇರುವಂಥ ಒಂದು ಪ್ರಸಿದ್ಧವಾದ ಸ್ಥಳ. ಸರಿಯಾದ ಉತ್ತರ ಬಿ. ಇದು ವಿಶ್ವದ ಅತ್ಯಂತ ಹಳೆಯ ಸತು ಗಣಿಗಳಲ್ಲಿ ಒಂದಾಗಿದೆ. ಭಾರತದ ಯಾವ ಭಾಷೆ ದ್ರಾವಿಡ ಕುಟುಂಬಕ್ಕೆ ಸೇರಿದೆ? ಆಪ್ಷನ್ಸ್: ಉತ್ತರ ಭಾರತದ ಭಾಷೆಗಳು, ಆಪ್ಷನ್ ಬಿ ದಕ್ಷಿಣ ಭಾರತದ ಭಾಷೆಗಳು, ಸಿ ಪೂರ್ವ ಭಾರತದ ಭಾಷೆಗಳು, ಡಿ ಪಾಶ್ಚಿಮಾತ್ಯ ಭಾರತದ ಭಾಷೆಗಳು. ಸರಿಯಾದ ಉತ್ತರ ಎ. ತೆಲುಗು, ತಮಿಳು, ಕನ್ನಡ ಮತ್ತು ಮಲಯಾಳಂ ಇವು ಒಂದು ದಕ್ಷಿಣ ಭಾರತದ ದ್ರಾವಿಡ ಭಾಷೆಗಳಲ್ಲಿ ಪ್ರಮುಖವಾದವು.
ಭೂಮಿಯ ಜಿಯೋಸಿಂಕ್ರೋನಸ್ ವರ್ಗಾವಣೆ ಕಕ್ಷೆಯಲ್ಲಿ ಸುಮಾರು ಸಾವಿರದ ಇನ್ನೂರ ನಲವತ್ತು ಕೆಜಿ ಇನ್ಸಾಟ್ ವರ್ಗದ ಉಪಗ್ರಹಗಳನ್ನು ಇರಿಸುವ ಯಾವ ಉಡಾವಣಾ ವಾಹನವನ್ನು ಸಮರ್ಥವಾಗಿದೆ? A S L V, B P S L V, C A S L V, D G S L V. ಸರಿಯಾದ ಉತ್ತರ ಡಿ ಜಿ ಎಸ್ ಎಲ್ ವಿ. European ಒಕ್ಕೂಟದ ಪ್ರಧಾನ ಕಚೇರಿ ಎಲ್ಲಿದೆ? Option A Brussels, B Paris, C London, D Rome. ಸರಿಯಾದ ಉತ್ತರ A. This created the European Union with its headquarters at Brussels, Belgium. ಈ ಕೆಳಗಿನವುಗಳಲ್ಲಿ ಮಣಿಪುರದ ಸ್ಥಳೀಯ ಭಾಷೆ ಯಾವುದು? ಎ ಮಣಿಪುರಿ ಮತ್ತು ಇಂಗ್ಲಿಷ್, ಬಿ ಮರಾಠಿ ಮತ್ತು ಹಿಂದಿ, ಸಿ ಮಣಿಪುರಿ ಮತ್ತು ಟಿಬೆಟೋ ಬರ್ಮನ್ ಭಾಷೆ, ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಸಿ ಮಣಿಪುರಿ ಭಾಷೆ. ಟಿಬೆಟೋ ಬರ್ಮನ್ ಭಾಷೆ ಭಾರತದ ಈಶಾನ್ಯ ರಾಜ್ಯವಾದ ಮಣಿಪುರದಲ್ಲಿ ಪ್ರಧಾನವಾಗಿ ಮಾತಾಡ ಮಾತನಾಡಲಾಗುತ್ತದೆ. ಮುಂದಿನ ಪ್ರಶ್ನೆ, ಶ್ರೀಲಂಕಾದ ಅಧ್ಯಕ್ಷ ರಣಸಿಂಗ್ ಪ್ರೇಮದಾಸ್ ಯಾವಾಗ ಹತ್ಯೆಯಾದರು? ಆಪ್ಷನ್ ಎ ಹತ್ತೊಂಬತ್ತು ನೂರ ಅರವತ್ತ್ಮೂರು, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಎಂಬತ್ತ್ಮೂರು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ತೊಂಬತ್ತ್ಮೂರು. ಸರಿಯಾದ ಉತ್ತರ ಆಯ್ಕೆ ಡಿ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಶ್ರೀಲಂಕಾದ ಅಧ್ಯಕ್ಷ ರಣಸಿಂಗ್ ಪ್ರೇಮದಾಸ್ ಅವರು ಹತ್ಯೆಗೈದರು. ಇವ್ರ ಜೊತೆಗೆ ಇಪ್ಪತ್ತ್ಮೂರು ಮಂದಿ ಸಾವನ್ನಪ್ಪುತ್ತಾರೆ. ಇದನ್ನು ಎಲ್ ಟಿ ಟಿ ಉಗ್ರರು ಆತ್ಮಾಹುತಿ ದಾಳಿಯನ್ನು ನಡೆಸಿರ್ತಾರೆ. ಈ ಕೆಳಗಿನವರಲ್ಲಿ ಯಾರು ದಕ್ಷಿಣ ಆಫ್ರಿಕಾದ ಮೊದಲ ಕಪ್ಪು ಅಧ್ಯಕ್ಷರಾದರು? Option A Nelson Mandela, B George Washington, C Jomo Kenyatta, D ಮೇಲಿನವುಗಳಲ್ಲಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆನ್ಸರ್ ಎ ನೆಲ್ಸನ್ ಮಂಡೇಲಾ. ಮೂರು ಶತಮಾನಗಳಿಗಿಂತ ಹೆಚ್ಚು ಕಾಲ ಬಿಳಿಯರ ಆಳ್ವಿಕೆಯ ನಂತರ ದಕ್ಷಿಣ ಆಫ್ರಿಕಾದ ಮೊದಲ ಕಪ್ಪು ಅಧ್ಯಕ್ಷರಾದರು.
ರೋಮ್ ನಗರವನ್ನು ರಾಮುಲಸ್ ಯಾವಾಗ ಕಂಡುಹಿಡಿದನು? ಕ್ರಿಸ್ತಶಕ ಏಳು ಕ್ರಿಸ್ತಪೂರ್ವ ಏಳ್ನೂರ ಐವತ್ತ್ಮೂರು, ಕ್ರಿಸ್ತಪೂರ್ವ ಆರುನೂರ ನಾಲ್ಕು, ಕ್ರಿಸ್ತಪೂರ್ವ ಆರುನೂರ ಅರವತ್ತು, ಡಿ ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಕ್ರಿಸ್ತಪೂರ್ವ ಏಳ್ನೂರ ಐವತ್ತ್ಮೂರು, ಆಪ್ಷನ್ ಎ ಸರಿಯಾದ ಉತ್ತರವಾಗಿದೆ. ಧನ್ಯವಾದಗಳು.